ಕೆರೆಗಳು ತುಂಬಿಸೋದು.
ಎಲ್ಲ ಕಡೆ ಮಾಡಸಂತಡಿಯೋ ಇನ್ನೂ ಬಂದು ಇನ್ನೂ. ಹಾಂ,
ಸ್ವಲ್ಪ 22 ಕೆರೆದು ಮೊನ್ನೆ ಒಂದು ಮೀಟಿಂಗ್ ಮಾಡಿದ್ರು ಸರ್.
22 ಕೆರೆದು ಅಲ್ಲ, ಹೋಗ್ತಾ ಐತಿ, ಹೋಗ್ತಾ ಇಲ್ಲ ಅಂತಲ್ಲ, ಹೇಳ್ತೀನಿ ಕೇಳ್ರಿ.
ಒಂದು ಕೆರೆಗೆ ಒಂದು ನೀರು ಸರಿಯಾಗಿ ಹೋಗ್ತಾ ಇಲ್ಲ, ಭಾಳ ಕಡಿಮೆ ಪ್ರಮಾಣದಲ್ಲಿ ಹೋಗ್ತಾ ಇದೆ.
ಪ್ರೆಷರ್ ಲೈನು ಒಡ್ಕೊಂತ ಐತದು, ಅದಕ್ಕೆ ನಾನು ಲೈನ್ನ ಚೇಂಜ್ ಮಾಡ್ರಪ್ಪ ಅಂತ ಹೇಳಿದ್ದೀನಿ.
ಹೊಸ ಪೈಪ್ಲೈನ್.
ಹೊಸ ಪೈಪ್ಲೈನ್ ಮಾಡೋಕ್ಕೆ ಭಾಳ ಖರ್ಚು ಬರ್ತೈತಿ, ಸ್ಟೇಜ್ ಮ್ಯಾನರ್ನಾಗ ಮಾಡಿರಿ. ಈಗಿರೋ ಪೈಪ್ಲೈನ್ನಾಗ ಬೇಕಾದರೆ ನೀವು MS ಬದಲಿ ಕ್ಯಾಸ್ಟ್ ಐರನ್ ಹಾಕ್ರಿ ಅಂತ ಹೇಳಿದ್ದೀನಿ. ಅದಕ್ಕೊಂದು 18 ಕೋಟಿ ಏನೋ ಕೊಟ್ಟಿಲ್ಲ ಅವರು, ಯಾರಿಗೆ, ಓಲ್ಡ್ ಕಾಂಟ್ರಾಕ್ಟ್ರಿಗೆ. ಅದೊಂದು 18 ಕೋಟಿ ಇದೆ ಅಮೌಂಟು. ಅದ್ರ ಜೊತೆಗೆ ಮತ್ತೆ ಇನ್ನೊಂದು ಸ್ವಲ್ಪ ಸರ್ಕಾರದಿಂದ ಹಣ ಕೊಡಿಸಿ ಒಂದು ಮ್ಯಾಕ್ಸಿಮಮ್ ಒಂದು ಪ್ರೆಷರ್ ಲೈನ್ಗಳನ್ನ ಚೇಂಜ್ ಮಾಡಬೇಕು ಅಂತ ಒಂದು ಎಸ್ಟಿಮೇಟ್ ಮಾಡ್ರಪ್ಪ ಅಂತ ಹೇಳಿದ್ದೀನಿ. ಅದೊಂದು ಆತಪ್ಪ ಅಂದರೆ ಚೆನ್ನಾಗಿ ಆಗ್ತೈತಿ. ನೆಕ್ಸ್ಟ್.
ಸರ್, ತೆಂಗು ಬೆಳೆಗಾರರಿಗೆ ಪರಿಹಾರ ಸಿಗುತ್ತೆ ಸರ್? ಯಾಕಂದ್ರೆ
ಕೆರೆಗಳು ತುಂಬಿಸೋದು.
ಎಲ್ಲ ಕಡೆ ಮಾಡಸಂತಡಿಯೋ ಇನ್ನೂ ಬಂದು ಇನ್ನೂ. ಹಾಂ,
ಸ್ವಲ್ಪ 22 ಕೆರೆದು ಮೊನ್ನೆ ಒಂದು ಮೀಟಿಂಗ್ ಮಾಡಿದ್ರು ಸರ್.
22 ಕೆರೆದು ಅಲ್ಲ, ಹೋಗ್ತಾ ಐತಿ, ಹೋಗ್ತಾ ಇಲ್ಲ ಅಂತಲ್ಲ, ಹೇಳ್ತೀನಿ ಕೇಳ್ರಿ.
ಒಂದು ಕೆರೆಗೆ ಒಂದು ನೀರು ಸರಿಯಾಗಿ ಹೋಗ್ತಾ ಇಲ್ಲ, ಭಾಳ ಕಡಿಮೆ ಪ್ರಮಾಣದಲ್ಲಿ ಹೋಗ್ತಾ ಇದೆ.
ಪ್ರೆಷರ್ ಲೈನು ಒಡ್ಕೊಂತ ಐತದು, ಅದಕ್ಕೆ ನಾನು ಲೈನ್ನ ಚೇಂಜ್ ಮಾಡ್ರಪ್ಪ ಅಂತ ಹೇಳಿದ್ದೀನಿ.
ಹೊಸ ಪೈಪ್ಲೈನ್.
ಹೊಸ ಪೈಪ್ಲೈನ್ ಮಾಡೋಕ್ಕೆ ಭಾಳ ಖರ್ಚು ಬರ್ತೈತಿ, ಸ್ಟೇಜ್ ಮ್ಯಾನರ್ನಾಗ ಮಾಡಿರಿ. ಈಗಿರೋ ಪೈಪ್ಲೈನ್ನಾಗ ಬೇಕಾದರೆ ನೀವು MS ಬದಲಿ ಕ್ಯಾಸ್ಟ್ ಐರನ್ ಹಾಕ್ರಿ ಅಂತ ಹೇಳಿದ್ದೀನಿ. ಅದಕ್ಕೊಂದು 18 ಕೋಟಿ ಏನೋ ಕೊಟ್ಟಿಲ್ಲ ಅವರು, ಯಾರಿಗೆ, ಓಲ್ಡ್ ಕಾಂಟ್ರಾಕ್ಟ್ರಿಗೆ. ಅದೊಂದು 18 ಕೋಟಿ ಇದೆ ಅಮೌಂಟು. ಅದ್ರ ಜೊತೆಗೆ ಮತ್ತೆ ಇನ್ನೊಂದು ಸ್ವಲ್ಪ ಸರ್ಕಾರದಿಂದ ಹಣ ಕೊಡಿಸಿ ಒಂದು ಮ್ಯಾಕ್ಸಿಮಮ್ ಒಂದು ಪ್ರೆಷರ್ ಲೈನ್ಗಳನ್ನ ಚೇಂಜ್ ಮಾಡಬೇಕು ಅಂತ ಒಂದು ಎಸ್ಟಿಮೇಟ್ ಮಾಡ್ರಪ್ಪ ಅಂತ ಹೇಳಿದ್ದೀನಿ. ಅದೊಂದು ಆತಪ್ಪ ಅಂದರೆ ಚೆನ್ನಾಗಿ ಆಗ್ತೈತಿ. ನೆಕ್ಸ್ಟ್.
ಸರ್, ತೆಂಗು ಬೆಳೆಗಾರರಿಗೆ ಪರಿಹಾರ ಸಿಗುತ್ತೆ ಸರ್? ಯಾಕಂದ್ರೆ.